ತಂಗಿಯ ಜೊತೆ ಸರಸು ಮಾಡುತ್ತೀರಲ್ಲೋ, ನೀವೆಂತ ಕಾಮ ಪಿಶಾಚಿಗಳಿರ್ಬೇಕು. ಪವಿತ್ರವಾದ ಸಹೋದರತ್ವದ ಸಂಬಂಧಕ್ಕೆ ಮಸಿ ಬೆಳೆದು ರತಿ ಕ್ರೀಡೆ ಆಡುತ್ತಿರಲ್ಲ, ನೀವೆಂತ ಕಾಮ ಪಿಶಾಚಿಗಳಿರ್ಬೇಕು.
ಕೇಳಿದೀಯಾ ರೂಪಾ ಡಾರ್ಲಿಂಗ್ ಇವನ ಮಾತನ್ನ?
Yes darling.
ನಾವಿಬ್ರು ಅಣ್ಣ ತಂಗಿಯರಂತೆ. ಪಾಪ ಇವನಿಗೇನು ಗೊತ್ತೋ ನಾವು ಡಾರ್ಲಿಂಗ್ಸ್ ಅನ್ನೋದು.
ಹ್ಮ್, ಹೋಗ್ಲಿ ಬಿಡು ಡಾರ್ಲಿಂಗ್, ಪಾಪ ಇವನು ನಮ್ಮನ್ನ ಪ್ರೇಮಿಗಳು ಅಂತ ತಿಳ್ಕೊಂಡಿದ್ದಾನೆ. ಆ ನೋಡಿ ಮಂತ್ರಿಗಳೇ, ಈ ಅಣ್ಣ ತಂಗಿ ಅನ್ನೋ ಸಂಬಂಧಕ್ಕೆ ನಾವ್ಯಾವತ್ತೂ ಮಸಿ ಬೆಳೆಯೋರಲ್ಲ. ಹಾಗೆ ಹೇಳಿದ ಮಾತಿಗೆಲ್ಲ ತಲೆ ಅಲ್ಲಾಡ್ಸೋದಿಕ್ಕೆ ನಿನ್ ಹಾಗೆ ಮುಟ್ಟಾಡ್ರು ಅಲ್ಲ.
ಎಸ್ ಕರೆಕ್ಟ್, ನೀನ್ ಹೇಳಿದ ಮಾತು. ಇವನು ಮುಟ್ಟಾಳನೇ ಇರ್ಬೇಕು.
ಏಯ್, ಬಾಯ್ ಮುಚ್ಚೋಲ್ಲ ಪಂಗ. ನಾನು ಏಕೋಚಿತ ಬೀದಿ ನಾಯಿ ನೀನು. ನೀನು ಏಕವಚನದಲ್ಲಿ ಕರೀವ್ಯಾ? ನಾನು ಮಂತ್ರಿ, ಮಂತ್ರಿ ತ್ರಿಕಾಲ ಎಂದು ಕರಿ.
ಮುಚ್ಚ ಬಾಯನ್ನ. ನೀನ್ ಎಂಥ ಕಚ್ಚೆ ಹರಕ ನನ್ನ ಮಗ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನೇ ನೌಕರಿಯನ್ನು ತೆಗಿತೀಯೋ?
ನೀನಲ್ಲ, ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ ನನ್ನ ನೌಕರಿನ ಕಿತ್ತಾಟ.
ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡು ಮರೇ. ನೋಡು ಮಂತ್ರಿ, ನೀನೊಬ್ಬ ಕಚ್ಚೆ ಹರಕ ನನ್ನ ಮಗ ಅಂತ ನನಗೆ ಮೊದಲೇ ಗೊತ್ತಿತ್ತು. ನೀನ್ ಮಂತ್ರಿ ಅಲ್ಲ, ನೀನೊಬ್ಬ ಕಂತ್ರಿ ನಾಯಿ. ನೀನು ಕೇಳಿದಷ್ಟು ಹಣ ಕೊಟ್ಟು ನೌಕರಿ ಪಡೆದುಕೊಳ್ಳೋದು ನನ್ನಿಂದ ಸಾಧ್ಯವಿರಲಿಲ್ಲ. ಅದಕ್ಕೆಂದೇ ಈ ಹೆಣ್ಣೆಂಬ ಮೋಹದ ಪರದೆಯನ್ನು ನಿನ್ನ ಮುಖದ ಮೇಲೆ ಎಸೆದು ನನ್ನ ನೌಕರಿ ಗಿಟ್ಟಿಸ್ಕೊಂಡೆ. ಆದ್ರೆ ನೀನು ದಿನನಿತ್ಯ ಬಚ್ಚಲ್ ನೀರು ಕುಡಿಯೋನಂತ ನನಗೆ ಗೊತ್ತಿತ್ತು. ಅದಕ್ಕೆಂದೇ ಊರ ಗಂಡಸರಿಗೆಲ್ಲ ಪ್ರಿಯಳಾಗಿರುವ ಇವಳನ್ನು ತಂದು ನಿನಗೆ ಹಾಕಿ ಇವಳಿಂದಲೇ ನನ್ನ ಕೆಲಸವನ್ನು ನಿರ್ವಹಿಸಿಕೊಂಡೆ.
ಲೇ ಪೃಥ್ವಿ,
Cool cool cool. Not a Prithvi, I am a Prithviraj. P S I Prithviraj ಅಂತ ಕರಿ.
ಎಲ್ಲ ಅಹಂಕಾರಿ, ನೌಕರಿ ಕೊಡಿಸಿದವನಿಗೆ ಅಂಜಿಸುವೆಯಾ?
ಬರೀ ಅನ್ಸುದು ಅಷ್ಟೇ ಅಲ್ಲಲೇ, ಚಾರ್ಜ್ ಒತ್ತು ಬಾಯೊಳಗಿನ ಹಲ್ಲು ಮುರಿತೀನಿ. ಏ ಮಂತ್ರಿ,
ಯಾಕೋಚಿತ ಬೀದಿ ನಾಯಿ ನೀನು.
ಹಿಂದೆ ನಾಲ್ಕು ಜನ ರೌಡಿಗಳನ್ನು ಇಟ್ಟುಕೊಂಡ ಮಾತ್ರಕ್ಕೆ ನೀನು ಗಂಡು ಸಾಗುವುದಿಲ್ಲ. ಗಂಡು ಸಾಗುವುದಕ್ಕೆ ಗಂಡದ ಗುಂಡಿಗೆ ಇರಬೇಕು. ನೋಡು ಮಂತ್ರಿ, ನೀನು ನನ್ನ ಜೊತೆ ಹಗೆತನ ಸಾಧಿಸುತ್ತಿರುವುದು ಇವಳಿಗೋಸ್ಕರ ತಾನೆ. ಇವಳನ್ನು ನೀನೇ ಇಟ್ಕೊಂಡ್ಬಿಡು, ನಂದೇನ ಅಭ್ಯಂತರ ಇಲ್ಲ ಅಲ್ವಾ ಡಾರ್ಲಿಂಗ್ ರೂಪ?
ಹೌದು ತ್ರಿಕಾಲ್, ನಾನ್ ನಿಮ್ ಜೊತೆ ಕೂಡ ಇರ್ತೀನಿ. ಕಂಪನಿ ತುಂಬಾ ಚೆನ್ನಾಗಿರತ್ತೆ.
ಥು, ಬಿನ್ಯಾಣಗಿತ್ತಿ, ನೀನೊಬ್ಬಳು ಹಾರದವಳು.
ಏ ಹೌದು, ಏನೀಗ ಏನೀಗ ಅಂತ ಇಷ್ಟೂ ದಿನ ನಿನ್ ಜೊತೆ ನಾನಿದ್ದೀನಲ್ಲ, ಅದಕ್ಕೆ ಬಳುವಳಿ ಏನು ಕೊಡೋದಿಲ್ವಾ?
ಆ ನಿನಗೆ ಬಳುವಳಿ ಏನೇ? ಇಷ್ಟು ದಿವಸ ಕೊಟ್ಟಿದ್ದು ನಿನಗೆ ಸಾಕಾಗಲಿಲ್ವೇ? ಈ ಪಟಿಗೆನಿಗೆ ನೌಕರಿ ಕೊಟ್ಟಿರುವೆ, ಮುಗೀತು.
ಫಸ್ಟಿಗೆ ನಿನಗೆ ನೌಕರಿ ಕೊಟ್ಟೆ, ಅದು ಪೃಥ್ವಿಗಾಯ್ತು, ನನಗೇನ್ ಲಾಭ ಅಂದು ನೀನೇ ಹೇಳಿದ್ಯಲ್ಲ. ರೂಪ, ನೀನ್ ಏನೇ ಕೇಳಿದ್ರು ನಾನು ಕೊಡ್ತೀನಿ ಅಂತ. ಇವತ್ತು ಈಗ ಈ ಕ್ಷಣ ಕೇಳ್ತಾ ಇದ್ದೀನಿ, ನನಗೆ ಹಣ ಬೇಕು. ನೀನೇನಾದ್ರೂ ಕೊಟ್ಟಿಲ್ಲ ಅಂದ್ರೆ ನಿನ್ನ ಮಂತ್ರಿಗಿರಿ ನನ್ನಿಂದಲೇ ಮಟ್ಟ ಮುಗ್ಸತ್ತೆ.
ಏನೇ ಬ್ಲ್ಯಾಕ್ ಮೇಲ್ ಮಾಡ್ತೀಯನ್? ಏಯ್, ಅದೇನ್ ಮಾಡ್ಕೋತಿ ಮಾಡ್ಕೊ ಹೋಗಲೇ, ನಿನ್ನ ಕೈಯಿಂದ ಏನು ಮಾಡಲು ಸಾಧ್ಯವಿಲ್ಲ.
This is not blackmail. This is white mail. Um, darling, ಹಣ ಕೊಡಲ್ವಂತೆ. ನಿನ್ನ ಹತ್ರ ಒಂದು ವಿಡಿಯೋ ಇದೆಯಲ್ಲ, ಅದನ್ನ ಮೀಡಿಯಾಸ್ ಕೊಟ್ಬಿಡು.
ಓಕೆ ಡಾರ್ಲಿಂಗ್,
Get, get, get low when the whistle go.
ಈಗಲೇ ಒಯ್ದು ಕೊಟ್ಟು ಬರ್ತೀನಿ. ಇನ್ನರ್ಧ ಗಂಟೆಯಲ್ಲಿ ಬಿಸಿ ಬಿಸಿಯಾಗಿ ಮಂತ್ರಿ ತ್ರಿಕಾಲನ ಹಸಿ ಬಿಸಿ ಕಾಮ ಪುರಾಣ ಹೊರಬರುತ್ತದೆ. ಬರ್ಲಾ ಮಂತ್ರಿಗಳೇ? ಇದನ್ನು ಒಯ್ದು ಟಿವಿನಲ್ಲಿ ಅವ್ರಿಗೆ ಕೊಟ್ಟು ಬರ್ತೀನಿ. ಬರ್ಲಾ?
ನಿಲ್ಲು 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 ಪೃಥ್ವಿ.
ಹಾ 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 Not a Prithvi, I am a P S I Prithviraj. P S I ಅಂತ ಕರಿಯೋ.
ಹೊತ್ತು ಬಂದಾಗ ಕತ್ತೆ ಕಾಲು ಹಿಡಿಯಲೇಬೇಕು. ಆಯ್ತು ಪಿ ಎಸ್ ಐ ಪೃಥ್ವಿರಾಜ್ ಅವರೇ, ದಯವಿಟ್ಟು ಆ ವಿಡಿಯೋವನ್ನು ಟಿವಿ ನೈನ್ ಅವರಿಗೆ ಕೊಟ್ಟು ನನ್ನ ಕುರ್ಚಿಗೆ ಕಲಂಕ ತರಬೇಡಿ. ಹಾ, ನಿಮಗೆ ಬೇಡದಷ್ಟು ಹಣ ನಾನು ಕೊಡ್ತೀನಿ. ಹೇಳ್ರಪ್ಪ, ನಿನಗೆ ಎಷ್ಟು ಲಕ್ಷ ಕೊಡ್ಲಿ?
ಅಚ್ಚಚ್ಚಚ್ಚಚ್ಚಚ್ಚೋ! ಈ ಲಕ್ಷ ಅನ್ನೋದೆಲ್ಲ ನನಗೆ ಅಲಕ್ಷ. ನನಗೇನೇ ಇದ್ರು ಒಂದು ಕೋಟಿ ಬೇಕು.
ಏನು, ಒಂದು ಕೋಟಿ? ಅದು ಈಗಲೇ?
ಹೌದು, ಈಗ್ಲೇ, ಇವಾಗ್ಲೇ, ಈ ಕ್ಷಣನೇ ಬೇಕು. ಮುಂದೇನಾದ್ರೂ ಬೇಕು ಅಂದ್ರೆ ಕೇಳ್ತೀನಿ.
ಮಂತ್ರಿಗಿರಿಯನ್ನು ಉಳಿಸ್ಕೊಳ್ಬೇಕಾದ್ರೆ ಈ ತಿರುಗೋಗಿ ನನ್ನ ಮಕ್ಕಳಿಗೆ ಕೇಳಿದಷ್ಟು ಹಣ ಕೊಟ್ಟು ಕೈ ತೊಳೆದುಕೊಳ್ಳೋದ್ರಾಯ್ತು. ಮಿಕ್ಕಿದೆಲ್ಲ ಆಮೇಲೆ ಹಳ್ಳ ತೋಡದ್ರಾಯ್ತು ಈ ಮಕ್ಕಳಿಗೆ. ಓಕೆ, ಬನ್ನಿ ಬನ್ನಿ ನೋಡಿ ಸರ್, ನೀವು ಕೇಳಿದಷ್ಟು ಹಣ ಕೊಡಿ, ಬನ್ನಿ.
Get, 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 get low when the whistle go.
Prithvi darling ಹಣ ಕೊಡ್ತಾನಂತೆ, ನಡೀರಿ ಇಸ್ಕೊಳ್ಳೋಣ.
Okay darling, come on.